ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಖರ್, ನೀವು ನೋಡ್ತಾ ಇದ್ದೀರಾ JBM TV. ಗಜಮುಖನೇ ಗಣಪತಿ, ಗಜಾನನ, ಲಂಬೋದರ, ಏಕದಂತ, ಶಿವಪುತ್ರ, ವಿಘ್ನ ವಿನಾಶಕ ಇವೆಲ್ಲವೂ ಗಜಾನನ ಹೆಸರುಗಳು. ಆದರೆ ಅನೇಕ ರೂಪಗಳನ್ನು ತಾಳಿ ಈ ಗಜಾನನ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಹಬ್ಬದ ವಿಶೇಷತೆ ನಮ್ಮೂರಿನ ಒಂದು ಗ್ರಾಮ, ರಾಮದುರ್ಗದ ಪುಟ್ಟ ಗ್ರಾಮವಾದಂತಹ ಹಲಗತ್ತಿ ಗ್ರಾಮ. ಈ ಗ್ರಾಮವು ವಿಶೇಷವಾಗಿ ಬೆಣ್ಣೆ, ಮೊಸರು, ಹೈನುಗಾರಿಕೆಗೆ ಪ್ರಸಿದ್ಧವಾದಂತಹ ಹೆಸರು. ಒಂದಾನೊಂದು ಕಾಲದಲ್ಲಿ ಬೆಣ್ಣೆಗೆ ಹೆಸರುವಾಸಿಯಾದಂತಹ ಊರೇ ಹಲಗತ್ತಿ ಗ್ರಾಮ. ಈಗ ಗಣಪತಿಗಳ ಸಡಗರ ಸಂಭ್ರಮ. ಅನೇಕ ಕಮಿಟಿಗಳು, ಮಂಡಳಿಗಳು, ಬಸವೇಶ್ವರ ಯುವಕ ಮಂಡಲ ಹಾಗೂ ಬೀರಲಿಂಗೇಶ್ವರ ಯುವಕ ಮಂಡಲ, ಜೊತೆಗೆ ಹಿಂದೂ ಮಹಾಗಣಪತಿ ಶಿವಾನಂದ ಮಠ, ಇಲ್ಲಿಯೂ ಕೂಡ ಗಜಾನನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮೈಲಾರಲಿಂಗೇಶ್ವರ, ಬಾಲಶಿವಗಣಪತಿ, ಈ ರೀತಿಯಾದಂತಹ ಅನೇಕ ಗಣಪತಿಗಳ ಒಂದು ಇಲ್ಲಿ ತಾವು ಕಾಣಬಹುದು. ಚಿಕ್ಕೂರಮ್ಮ, ಹಠವಾದಿ ಗಜಾನನ ಯುವಕ ಮಂಡಳ, ಈ ರೀತಿಯಾದಂತಹ ಪವನಪುತ್ರ ಗಜಾನನ, ದುರ್ಗಾದೇವಿ ಯುವಕ ಮಂಡಳ ಗಜಾನನ ಕಮಿಟಿ, ಈ ರೀತಿಯಾದಂತಹ ಅನೇಕ ಗಜಾನನ ಕಮಿಟಿಗಳು ಈ ಊರಲ್ಲಿ ಗಜಾನನೋತ್ಸವದ ವಿಜೃಂಭಣೆಯ ಕಾರ್ಯಕ್ರಮ. ಜೊತೆಗೆ ಕೇವಲ ಗಜಾನನ ಕಮಿಟಿಗಳು ಇಟ್ಟಂತಹ ಗಣಪತಿಗಳೇ ಅಷ್ಟು ಸಾಲದೆ ಅನ್ನಪ್ರಸಾದದ ವಿಶೇಷತೆಯೂ ಕೂಡ. ಊರಿನ ಎಲ್ಲ ಜನರಿಗೂ ಇಲ್ಲಿ ಅನ್ನಪ್ರಸಾದ, ಜೊತೆಗೆ ಈ ಅನ್ನಪ್ರಸಾದ ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಮುಂದಾಳತ್ವವನ್ನು ವಹಿಸಿದಂತಹ ಗಣ್ಯಮಾನ್ಯರಿಗೆ ಸತ್ಕಾರ ಸಮಾರಂಭವೂ ಕೂಡ ಈ ಕಮಿಟಿಗಳು ಮಾಡಿರುತ್ತವೆ. ಈ ಸಂದರ್ಭದಲ್ಲಿ ರಂಗೋಲಿ ಸ್ಪರ್ಧೆಯು ಕೂಡ ವಿಶೇಷವಾದಂಥದ್ದು. ವಿವಿಧ ಭಂಗಿಗಳಲ್ಲಿ ಗಜಾನನ ಮೂರ್ತಿಗಳನ್ನು ಶೃಂಗರಿಸಿ ಬಣ್ಣ ಬಣ್ಣದ ರಂಗೋಲಿ ನೋಡಲು ತುಂಬ ವಿಭಿನ್ನವಾದಂತಹ ಕಾಣುವಂಥ ರಂಗೋಲಿ. ಆದರೆ ತಾವೆಲ್ಲರೂ ಹೋಗಿ ನೋಡುವುದು ಆಗಲಿಕ್ಕಿಲ್ಲ ಅನ್ನುವಂಥ ಒಂದು ಮಾತನ್ನು ನಾವು ನೆನಪಲ್ಲಿಟ್ಟುಕೊಂಡು ತಮಗೆ ಈ ಕಾರ್ಯಕ್ರಮದ ಮೂಲಕ ಆ ವಿಜೃಂಭಣೆಯ ಒಂದು ನೋಟವನ್ನು ತೋರ್ತಾ ಇದ್ದೇವೆ. ಈ ಕಾರ್ಯಕ್ರಮವು
26ನೇ ವರ್ಷದ ಗಣೇಶೋತ್ಸವದ ಕಾರ್ಯಕ್ರಮ ಅಂಗವಾಗಿ ನಾವು ಸತತ 26 ವರ್ಷ ಅಂತ ನಮ್ಮ ಊರಾಗ ಗಣೇಶ ಚತುರ್ಥಿ ಮಾಡಾಕತ್ತೆ. ಈಗ ಇದರಿಂದ ನಮ್ಮ ಊರು ಜನರು ಮತ್ತು ನಮ್ಗೆ ಆಜು ಬಾಜು ಎಲ್ಲರೂ ಸಹಕಾರ ಮಾಡಿ ನಮಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ಈ ಸಲ ಅನ್ನಪ್ರಸಾದ ನಮ್ಮ JBM ಅಧ್ಯಕ್ಷರು ನಮ್ಮ ರವಿ ಗಲ್ಬಿಯನ್ನವರು ಕೊಟ್ಟಿದ್ದಾರೆ. ಆಮ್ಯಾಗ ಎಲ್ಲರೂ ಒಂದೊಂದು ಶಾಲು, ಮುತ್ತಿನ ಹಾರ ಎಲ್ಲರೂ ನಮ್ಮ ಊರನ್ನರೆಲ್ಲ ಕೊಟ್ಟಾರೆ. ಹೀಗಾಗಿ ನಾವು ಕಾರ್ಯಕ್ರಮ ಮಾಡೋಕೆ ಅನುಕೂಲ ಆಗೈತೆ. ಅದ್ರ ಸಲುವಾಗಿ ಪ್ರತಿ ವರ್ಷ ಮುಂದಿನ ವರ್ಷ ಇದೇ ಟೈಪ್ ಆಗಲಿ ಅಂತೇಳಿ ಆ ಗಣೇಶನಲ್ಲಿ ಬೇಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಗೌಡ ಕಾರ್ಯಕ್ರಮ ಯಾವ ಆಗ್ಯಾವ್ರಿ ರೀ?
ಇಷ್ಟೇ ಅಲ್ಲ ಕಾರ್ಯಕ್ರಮ ಬೇರೆ.
ಕಾರ್ಯಕ್ರಮ ಏನಲ್ರಿ?
ಶ್ರೀ ಶಿವಾನಂದ ಮಠ ಹಲಗತ್ತಿ ಇವರ ವತಿಯಿಂದ ಶ್ರೀ ಶಿವಾನಂದ ಗಜಾನನ ಯುವಕ ಸಂಘದಿಂದ ಸತತ 26ನೇ ವರ್ಷದಿಂದ ಇದನ್ನು ಕಂಟಿನ್ಯೂಯಸ್ ಆಗಿ ನಡೆಸ್ಕೊತ ಬಂದಿದ್ದಾರೆ. ಈ ವರ್ಷ ಇದನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ವಿ. ಎಲ್ಲ ಜನರ ಸಹಕಾರ ಒಳ್ಳೆಯಿಂದ ಇದಾಗಿದೆ. ಇನ್ನೂ ಇದನ್ನು ಚಂದಾಗಿ ನಡೆಸೋನು. ಹಿಂದೂ ಮಹಾಗಣಪತಿ ಪ್ರತಿ ವರ್ಷ ಇದು ವಿಜೃಂಭಣೆಯಿಂದ ನಡೀಲಿ, ಎಲ್ಲರೂ ಇದನ್ನು ಸರಿಯಾಗಿ ಆಚರಣೆ ಮಾಡೋಣ, ಹಿಂದೂ ಸಂಸ್ಕೃತಿ ಉಳಿಸೋಣ ಅಂತೇಳಿ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.